ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹೀಗೆ ಸುಮಾರು ಸರೋಜಿನಿ ನಾಯ್ಡು ಅವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ರವರು, ಇವತ್ತು ಅಶ್ಫಾಕುಲ್ಲಾ ಖಾನ್ ರವರು, ಸುಮಾರು ಸಾವಿರಾರು ಜನ, ಅವ್ರ ಜೊತೆಯೇನು ಅಸಂಖ್ಯಾತ ಜನ, ಅವ್ರ ಯಾರ ಹೆಸರು ಇಲ್ಲ, ಅವರೆಲ್ಲ ದೇಶಕ್ಕಾಗಿ ಜೈಲಿಗೆ ಹೋಗಿದ್ದಾರೆ, ಮನೆ ಮಠ ಕಳ್ಕೊಂಡಿದ್ದಾರೆ, ಜೀವ ಕೊಟ್ಟಿದ್ದಾರೆ. ಜಲಿಯನ್ವಾಲಾ ಬಾಗ್ದಲ್ಲಿ ನೂರಾರು ಜನ ಮೃತಪಟ್ಟರು. ಹೀಗಾಗಿ ಆ ಬ್ರಿಟಿಷರ ದಬ್ಬಾಳಿಕೆಗೆ ಆ ಹೋರಾಟದಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತವರಿಗೂ ಸ್ಮರಿಸಿ, ನಮ್ಮ ಕಲ್ಯಾಣ ಕರ್ನಾಟಕ ಬೀದರ್ನಲ್ಲಿಯೂ ಸುಮಾರು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತವರಿದ್ದಾರೆ. ಅವರೆಲ್ಲರಿಗೂ ನಮನವನ್ನು ಸಲ್ಲಿಸಿ, ಇವತ್ತೇನು ನಮಗೆ ನಮ್ಮದೇ ಆದಂತಹ ಕಾಯ್ದೆ, ಕಾನೂನು, ಸಂವಿಧಾನ ಇದೆ. ಈ ಸಂವಿಧಾನದ ಅಡಿಯಲ್ಲಿ ಏನಿವತ್ತು ನಮ್ಮ ಸ್ವಾತಂತ್ರ್ಯ ಸೇನಾನಿಗಳು, ರಾಷ್ಟ್ರೀಯ ನಾಯಕರುಗಳು ಯಾವ ರೀತಿಯಲ್ಲಿ ಅವರು ಆಲೋಚನೆ ಮಾಡಿದ್ರು, ಈ ದೇಶದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಇವತ್ತು ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥದ್ದು, ಎಲ್ಲರೂ ಸರಿ ಸಮಾನರು ಅನ್ನುವಂಥದ್ದು, ವಿವಿಧತೆಯಲ್ಲಿ ಏಕತೆ, ಅನೇಕ ಜಾತಿಯ ಜಾತಿ, ಅನೇಕ ಭಾಷೆ, ಅನೇಕ ಧರ್ಮ ಇಲ್ಲಿರುವಂಥದ್ದು, ಬಹುತ್ವದ ರಾಷ್ಟ್ರ, ಬಹು ಸಂಸ್ಕೃತಿ ಉಳ್ಳಂತ ಈ ಒಂದು ರಾಷ್ಟ್ರ. ಹೀಗಾಗಿ ಅವರೆಲ್ಲರಿಗೆ ಇವತ್ತು ಆರ್ಥಿಕವಾದಂತಹ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥದ್ದು, ಅವರಿಗೆ ರಾಜಕೀಯವಾದಂತಹ ನ್ಯಾಯ, ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥದ್ದು, ಅವರವರ ಧರ್ಮಗಳ ಆಚರಣೆ ಮಾಡಲಿಕ್ಕೆ, ಅವರ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ, ಅವರ ನಂಬಿಕೆ, ಅವರ ಉಪಾಸನೆ ಸ್ವಾತಂತ್ರ್ಯ, ಅವರೆಲ್ಲರಿಗೆ ಸ್ಥಾನಮಾನ, ಅವಕಾಶ, ಸಮತೆಯನ್ನು ಇವತ್ತು ಅವರಿಗೆ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವಂತದ್ದು ಆ ದೃಢ ಸಂಕಲ್ಪ ಮಾಡಿ ಈ ದೇಶದ ಏಕತೆ, ಅಖಂಡತೆ ಉಳಿಬೇಕು ಅನ್ನುವಂತಹ ದೃಷ್ಟಿಯಿಂದ ಇವತ್ತು ಈ ಒಂದು ಸಂವಿಧಾನ ರಚನೆ ಆಗಿದೆ. ಈ ಸಂವಿಧಾನದ ಅಡಿಯಲ್ಲಿ ಎಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ನೋಡಿ ವಿದ್ಯಾರ್ಥಿಗಳಿದ್ದೀರಿ, ಯಾರು ಇತಿಹಾಸ ಅರಿಯದೇ ಇರೋರು ಹೊಸ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ದೇಶದ ಇತಿಹಾಸ, ಸಂಸ್ಕೃತಿ, ಪರಂಪರೆ ಇವೆಲ್ಲ ನಾವು ಅರಿತುಕೊಳ್ಬೇಕಾಗ್ತದೆ. ರಾಷ್ಟ್ರ ಸ್ವಾತಂತ್ರ್ಯ, ಈ ರಾಷ್ಟ್ರದಲ್ಲಿ ಏನೂ ಇರಲಿಲ್ಲ. ಸಂಪತ್ತನ್ನು ಕೊಳ್ಳೆ ಹೊಡೆದು ಬ್ರಿಟಿಷ್ಗೆ, ಲಂಡನ್ಗೆ ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಶ್ರೀಮಂತರಾದರು. ಆದರೆ ಭಾರತ ಬಡ ಜನಸಂಖ್ಯೆಗೆ ಬೇಕಾಗುವಂತ ಆಹಾರ ಧಾನ್ಯಗಳು ಉತ್ಪಾದನೆ ಮಾಡಲಿಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ. ಬರ ಇರ್ತಿತ್ತು, ಹಸಿವಿನಿಂದ ಜನ ಸಾಯ್ತಾ ಇದ್ರು. ವಿದೇಶದಿಂದ ಜಾನುವಾರುಗಳಿಗೆ ಹಾಕುವಂತ ಒಂದು ಆಹಾರ ಧಾನ್ಯಗಳು ಆಮದು ಮಾಡಿಕೊಂಡು ಇವತ್ತು ಇವರಿಗೆ ಕಳಪೆ ಮಟ್ಟದ ಆಹಾರ ಕೊಡುವಂತ ಪರಿಸ್ಥಿತಿ ಈ ರಾಷ್ಟ್ರಕ್ಕಿತ್ತು. ಇವತ್ತು ಆಲೋಚನೆ ಮಾಡಿ, ಹಸಿರು ಕ್ರಾಂತಿ ಆಯ್ತು, ಇವತ್ತಿಲ್ಲಿರುವಂತಹ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇಡೀ ಜಗತ್ತಿನಲ್ಲಿ ಚೈನಾಗೂ ಹಿಂದಿಕ್ಕಿ ಜನಸಂಖ್ಯೆಯಲ್ಲಿ ನಾವೆಲ್ಲಕ್ಕಿಂತ ಮುಂಚೂಣಿಯಲ್ಲಿದ್ದೀವಿ. ಈ ನೂರ ನಲವತ್ತು ಕೋಟಿ ಜನರಿಗೆ ಆಹಾರ ಧಾನ್ಯಗಳು ಪೂರೈಕೆ ಮಾಡಿ ಇವತ್ತು ವಿದೇಶಕ್ಕೆ ನಾವು ರಫ್ತು ಮಾಡುವಂತಹ ಸಾಮರ್ಥ್ಯ ಬಂದಿದೆ ಅಂತ ಹೇಳಿದ್ರೆ, ಎಪ್ಪತ್ತೈದು ವರ್ಷದಲ್ಲಿ ಏನು ನಮ್ಮ ರಾಷ್ಟ್ರೀಯ ನಾಯಕರುಗಳು ನಾವು ಏನ್ ಹಿಂದೆ ಸ್ವಾತಂತ್ರ್ಯ ಸೇನಾನಿಗಳ ಕನಸು ಏನಿತ್ತಲ್ಲ ಅದನ್ನು ಪೂರ್ತಿ ಮಾಡುವಂತದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಈ ದೇಶದಲ್ಲಿ ಏನೂ ಉತ್ಪಾದನೆ ಆಗ್ತಾ ಇರಲಿಲ್ಲ, ಆದರೂ ಸಣ್ಣ ಸೂಜಿ ಇಟ್ಕೊಂಡು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡುವಂತಹ ಸಾಮರ್ಥ್ಯ ಈ ರಾಷ್ಟ್ರಕ್ಕೆ ಬಂದಿದೆ. ಸಂಪರ್ಕ ಕ್ಷೇತ್ರದಲ್ಲಿ ಒಂದಾನೊಂದು ಕಾಲದಲ್ಲಿ ಇವತ್ತೊಂದು ಕಡೆಯಿಂದ ಮತ್ತೊಂದು ಕಡೆ ಏನಾದ್ರೂ ಸುದ್ದಿ ಕಳಿಸ್ಬೇಕು ಅಂದ್ರೆ ಹತ್ತಾರು ದಿವಸಗಳು ಹಿಡಿತಾ ಇತ್ತು. ಆದರೆ ಇವತ್ತು ನಾವು ಸುಮಾರು ನೂರ ನಲವತ್ತು ಕೋಟಿಯಲ್ಲಿ ನೂರ ಹತ್ತು ನೂರ ಇಪ್ಪತ್ತು ಕೋಟಿ ಜನರ ಹತ್ರ ಮೊಬೈಲ್ಗಳಿದ್ದಾವೆ. ಇವತ್ತು ಇಡೀ ಜಗತ್ತನ್ನು ನನ್ನ ಅಂಗೈಯಲ್ಲಿರುವಂತಹ ರೀತಿಯಲ್ಲಿ ಜಗತ್ತಲ್ಲಿ ಏನ್ ನಡೀತಾ ಇದೆ ಅದೆಲ್ಲವನ್ನು ಮಾಹಿತಿ ತರಿಸ್ಕೊಳ್ಳುವಂಥದ್ದು ಆ ಒಂದು ಶಕ್ತಿ ಇವತ್ತು ಬೆಳೆದಿದೆ ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರೀಯ ನಾಯಕರುಗಳು ಜವಾಹರ್ಲಾಲ್ ನೆಹರೂಜಿಯವರು, ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಏನು ಅವರ ಕನಸುಗಳಿದ್ವು, ಆಮೇಲೆ ಬಂದಂತ ಮೊರಾರ್ಜಿ ದೇಸಾಯಿ ಅವರು ಇರ್ಬೋದು, ಅಂದಿನಿಂದ ಇಂದಿರಾ ಗಾಂಧಿ ಅವರು ಇರ್ಬೋದು, ಇವತ್ತೇನು ಸುಮಾರು ಜನ ವಿ ಪಿ ಸಿಂಗ್ ಅವರು ಇರ್ಬೋದು, ಅದಾದ್ಮೇಲೆ ಬಂದಂತ ರಾಜೀವ್ ಗಾಂಧಿ ಅವರು. ಹೀಗಾಗಿ ಏನವರ ಕಾರ್ಯಕಾಲದಲ್ಲಿ ನೋಡಿ ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಬರಬೇಕು ಅಂತ ಹೇಳಿ ಬಾಹ್ಯಾಕಾಶಕ್ಕೆ ಇವತ್ತು ನಾವು ರಾಕೆಟ್ಗಳನ್ನು ಬಿಡುವಂತದರ ಮುಖಾಂತರ ಇವತ್ತು ಮಾಧ್ಯಮದಲ್ಲಿ ಒಂದು ರೀತಿಯ ಕ್ರಾಂತಿ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಅನೇಕ ಕಾಯ್ದೆಗಳು, ಅನೇಕ ಇವತ್ತು ಯೋಜನೆಗಳನ್ನು ತಂದು ಈ ದೇಶವನ್ನು ಇಡೀ ಜಗತ್ತಿನಲ್ಲಿ ನೀವು ನೋಡ್ತಾ ಇದ್ದೀರಿ. ಮನಮೋಹನ್ ಸಿಂಗ್ ಅವರು ಬಂದರು, ನರಸಿಂಹರಾವ್ ಅವರು, ಸುಮಾರು ಜನ ಇಲ್ಲಿರುವಂತ ಎಲ್ಲಾ ನಾಯಕರುಗಳು ಅವರೆಲ್ಲರ ದೂರದರ್ಶಿತ್ವ ಇವತ್ತು ಎಲ್ಲಾ ಕ್ಷೇತ್ರದಲ್ಲಿ ಜಗತ್ತಿನಲ್ಲಿ ಒಂದು ಬಲಾಢ್ಯ ರಾಷ್ಟ್ರ ಭಾರತ ಅಂತ ಹೇಳಿ ಇವತ್ತೇನು ಹೊರಹೊಮ್ಮಿದೆ. ನಾವೆಲ್ಲ ತಲೆ ಎತ್ತಿ ಮೆರೆಯುವಂತೆ ಮಾಡಿದಂತ ಕೀರ್ತಿ ಇವತ್ತು ನಮ್ಮೆಲ್ಲರಿಗೆ, ನಮ್ಮ ನಾಯಕರುಗಳಿಗೆ ಸಲ್ತದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಮಾಡಿದ್ದು ಬಹಳ ಇದೆ, ಮಾಡುವಂಥದ್ದು ಬಹಳ ಇದೆ. ಇವತ್ತಿಗೂ ಇನ್ನು ಬಡತನ ಇದೆ, ಜಾತ್ಯತೆ ಇದೆ, ಇವತ್ತಿಗೂ ಶೋಷಣೆ ಇದೆ, ದೌರ್ಜನ್ಯ ಇದೆ. ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ ಶ್ರೀಮಂತ ಬಡವರ ಮಧ್ಯೆ ಬಹಳ ಅಂತರ, ಅದು ದಿನೇ ದಿನೇ ಇತ್ತೀಚೆಗೆ ಬೆಳೀತಾ ಇದೆ. ಮತ್ತೆ ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಾವು ನೋಡ್ತಾ ಇದ್ದೇವೆ, ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಕೆಲವೊಬ್ಬರು ಇವತ್ತು ಹೊಡೆದಾಡುವ ನೀತಿ ಅನುಸರಿಸಿ ಇವತ್ತು ಜನರಿಗೆ ಒಡೆಯುವಂತ ಕೆಲಸ, ಸಮಾಜವನ್ನು ಒಡೆಯುವಂತ ಕೆಲಸ ನಡೀತಾ ಇರುವಂತದ್ದು ಅತ್ಯಂತ ದುರದೃಷ್ಟಕರವಾದಂಥದ್ದು. ಹೀಗಾಗಿ ಇವತ್ತು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅನ್ನುವಂತ ರೀತಿಯಲ್ಲಿ ನಾವೆಲ್ಲ ದೇಶದ ಅಭ್ಯುದಯಕ್ಕಾಗಿ, ರಾಜ್ಯದ ಅಭ್ಯುದಯಕ್ಕಾಗಿ, ಸಮಾಜದ ಅಭ್ಯುದಯಕ್ಕಾಗಿ ನಾವೆಲ್ಲರೂ ಸಂವಿಧಾನಬದ್ಧವಾಗಿ ಇದನ್ನು ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂತ ರೀತಿಯಲ್ಲಿ ನಾವು ನಡೆದುಕೊಳ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ ಅನ್ನುವಂತ ಒಂದು ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇವತ್ತು ತಾವೆಲ್ಲ ಏನು ಇಪ್ಪತ್ತು ತಿಂಗಳ ಕೆಳಗಡೆ ಇಲ್ಲಿ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ರಾಜ್ಯದ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ, ಬಹುಮತ ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ, ಕೊಟ್ಟ ಭರವಸೆಗಳನ್ನು ಈಡೇರಿಸ್ತಾ ಇದ್ದೇವೆ. ಮತ್ತೆ ಇವತ್ತು ನನಗೆ ನೀವು ಗೆಲ್ಲಿಸಿದ್ದೀರಿ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿಯೂ ಇವತ್ತು ಮಾನ್ಯ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸಿದರೆ ಜವಾಬ್ದಾರಿ ಹೆಚ್ಚಿಗೆ ಇದೆ. ನಾವೆಲ್ಲರೂ ಪಕ್ಷಾತೀತವಾಗಿ ಎಲ್ಲಾ ಶಾಸಕರನ್ನು, ವಿಧಾನ ಪರಿಷತ್ತಿನ ಸದಸ್ಯರನ್ನು ತಿಳಿದುಕೊಂಡು ಈ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ರಾಜ್ಯದ ಅರಣ್ಯ ಮತ್ತು ಜೀವಿ ಪರಿಸ್ಥಿತಿ ಇಲಾಖೆಯ ಸಚಿವನಾಗಿ ನಿಮ್ಮೆಲ್ಲರಿಗೆ, ನೀವೆಲ್ಲ ಎಲ್ಲಿ ಬೇಕಾದ್ರೂ ಬೀದರ್ನವ್ರು ಹೋದ್ರು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮ್ಮ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿದ್ದಾರೆ, ತಲೆ ಎತ್ತಿ ನಿಮ್ಗೆ ಗೌರವ ಕೊಡುವಂತ ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ಇವತ್ತು ನೀವು ನೋಡಿ, ಇಡೀ ದೇಶದಲ್ಲಿ ಕರ್ನಾಟಕ ಒಂದು ಮಾದರಿ, ಆದರ್ಶ ಅಂತ ಹೇಳ್ಬೋದು. ಇವತ್ತೇನು ನಾವೆಲ್ಲ ಕೂಡಿ ಐದು ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಐದು.